ಮನ್ರೇಗಾ ಯೋಜನೆ ಹೆಸರು ಬದಲಿಸಿದ್ದಕ್ಕೆ ಕಾಂಗ್ರೆಸ್ ಕಿಡಿಕಾರ್ತಾ ಇರುವಂಥದ್ದು, ಇಡೀ ದೇಶದಾದ್ಯಂತ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೋರಾಟವನ್ನ ಕೂಡ ಮಾಡ್ತಾ ಇರುವಂಥದ್ದು ನೀವು ಕೂಡ ನೋಡಿದಿರಾ. ಮಹಾತ್ಮ ಗಾಂಧೀಜಿ ಅವರ ಹೆಸರನ್ನ ಯಾಕೆ ತೆಗೆದಿದ್ದು, ಅನ್ಯಾಯವನ್ನ ಮಾಡ್ಲಾಗ್ತಾ ಇದೆ ಅಂತೆಲ್ಲ ಕಿಡಿಕಾರ್ತಾನೆ ಇದ್ದಾರೆ. ಇದೇ ಸಂದರ್ಭದಲ್ಲಿ ಹೋರಾಟವನ್ನ ಕೂಡ ಹಮ್ಮಿಕೊಂಡಿರುವಂಥದ್ದು. ಈ ಒಂದು ಟೈಮ್ನಲ್ಲಿ ತುಮಕೂರಿನಲ್ಲಿ ಕಾಂಗ್ರೆಸ್ ಮಾಡ್ತಿರೋದೇನು ಅಂತ ಬಿಜೆಪಿಯವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನವರು ಮಹಾತ್ಮ ಗಾಂಧೀಜಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೋರಾಟ ಮಾಡ್ತಾ ಇದಾರಲ್ವಾ, ಆದ್ರೆ ತುಮಕೂರಿನಲ್ಲಿ ಏನು ಮಾಡ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆ. ಅಂದ್ರೆ ತುಮಕೂರಿನಲ್ಲಿ ಏನಾಯ್ತು ಹೇಳ್ತಾ ಹೋಗ್ತೀವಿ. ತುಮಕೂರು ಜಿಲ್ಲೆಯ ಏಕೈಕ ಜಿಲ್ಲಾ ಮಟ್ಟದ ಕ್ರೀಡಾಂಗಣ ತುಮಕೂರು ಕ್ರೀಡಾಂಗಣಕ್ಕೆ ಇದೆ ಮಹಾತ್ಮ ಗಾಂಧೀಜಿಯ ಹೆಸರು. ತುಮಕೂರು ಕ್ರೀಡಾಂಗಣಕ್ಕೆ ಮಹಾತ್ಮ ಗಾಂಧೀಜಿಯ ಹೆಸರಿದೆ. ಒಳಾಂಗಣ ಕ್ರೀಡಾಂಗಣಕ್ಕೆ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹೆಸರನ್ನ ಇಡಲಾಗಿದೆ. ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ಮರು ನಿರ್ಮಾಣ ಮಾಡಲಾಗಿರುವಂಥದ್ದು. 60 ಕೋಟಿ ವೆಚ್ಚದಲ್ಲಿ ಕ್ರೀಡಾಂಗಣಕ್ಕೆ ಆಧುನಿಕ ಟಚ್ ಅನ್ನ ಕೊಡಲಾಗಿದೆ. ಒಳಾಂಗಣ ಕ್ರೀಡಾಂಗಣಕ್ಕೆ ಇಷ್ಟು ದಿನ ನಾಮಫಲಕ ಇರಲಿಲ್ಲ. ಹೊರಗಡೆ ಇರುವಂತ ನೇಮು ಮಹಾತ್ಮ ಗಾಂಧೀಜಿ ಕ್ರೀಡಾಂಗಣ, ಅಂದ್ರೆ ಒಳಾಂಗಣ ಕ್ರೀಡಾಂಗಣ ಅಂತ ಒಂದಿರುತ್ತಲ್ಲ ಇಂಡೋರು, ಅಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹೆಸರಿಡಲಾಗಿದೆ. 3 ದಿನಗಳ ಹಿಂದೆ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹೆಸರನ್ನ ಅಳವಡಿಕೆ ಮಾಡಲಾಗಿರುವಂಥದ್ದು ಒಳಾಂಗಣ ಕ್ರೀಡಾಂಗಣಕ್ಕೆ ಅಂತ ಜಿಲ್ಲಾಡಳಿತ ಸಮರ್ಥನೆಯನ್ನ ಮಾಡ್ಕೊಳ್ತಾ ಇದೆ. ಪರಮೇಶ್ವರ್ ಹೆಸರಿಟ್ಟಿದ್ದಕ್ಕೆ ಜಿಲ್ಲಾ ಬಿಜೆಪಿ ಘಟಕ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ಇನ್ನು ಈ ಸ್ಟೇಡಿಯಂ ಗಲಾಟೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಆರೋಪಕ್ಕೆ ಪರಮೇಶ್ವರ್ ಅವರು ರಿಯಾಕ್ಷನ್ ಅನ್ನ ಕೂಡ ಕೊಟ್ಟಿದ್ದಾರೆ. ಏನ್ ಮಾತನಾಡಿದ್ರು ಒಮ್ಮೆ ನೋಡೋಣ.
ನೋಡಿ, ಅದು ಒಂದು ಶೆಡ್ಡು. ಮಹಾತ್ಮ ಗಾಂಧಿ ಸ್ಟೇಡಿಯಂ ಹೆಸರನ್ನು ತೆಗಿತಾರೇನ್ರಿ ಯಾರಾದರೂ? ನಾವು ಮಹಾತ್ಮ ಗಾಂಧಿ ಹೆಸರನ್ನ ಇಟ್ಟಿರ್ಬೇಕು ಅಂತ ಹೇಳಿ ನಾವು ಹೋರಾಟ ಮಾಡ್ತಾ ಇದ್ದೀವಿ ಮನ್ರೇಗಾಗಿ. ಮಹಾತ್ಮ ಗಾಂಧಿ ಸ್ಟೇಡಿಯಂ ತೆಗಿತಾ ಇದ್ದಾರೆ ಅಂತ ಯಾರಾದ್ರೂ ಹೇಳಿದ್ರೆ ಅದು ಹುಚ್ಚರು ಹೇಳಬೇಕಷ್ಟೇ. ಅದು ಅಲ್ಲಿ ಒಂದು ಹೊರಗಡೆ ಒಂದು ಶೆಡ್ ಇದೆ, ಅದನ್ನ ಕಾಂಪ್ಲೆಕ್ಸ್ ತರ ಮಾಡಿದ್ದಾರೆ, ಇಂಡೋರ್ ಕಾಂಪ್ಲೆಕ್ಸ್. ಸೆಪ್ಟೆಂಬರ್ನಲ್ಲಿ ನನಗೂ ಗೊತ್ತಿಲ್ಲ, ನಮ್ಮ ಅಲ್ಲಿನ ಸ್ಪೋರ್ಟ್ಸ್ ಮ್ಯಾನ್ಗಳೆಲ್ಲ ಪತ್ರ ಕೊಟ್ಟಿದ್ದಾರೆ, ಎಲ್ಲ ರುಜು ಮಾಡಿ ಪರಮೇಶ್ವರ್ ಹೆಸರಿಡಬೇಕು. ನನಗೆ ಗೊತ್ತಿಲ್ಲ ಅದು. ಈಗ ಮೊನ್ನೆ ಹೇಳಿದಾಗ ಆಯ್ತಪ್ಪ ಅವ್ರನ್ನ ಕೇಳ್ಕೊಳ್ಳಿ, ನನಗೇನು ಅದಕ್ಕೆ ಸಂಬಂಧ ಇಲ್ಲ ಅಂತ ಹೇಳಿದೆ. ಅವರು ಇಲ್ಲ ಇಲ್ಲ, ನೀವು ಸ್ಪೋರ್ಟ್ಸ್ ಮ್ಯಾನ್ ಆಗಿದ್ದವರು, ತುಮಕೂರಿಗೆ ಕ್ರಿಕೆಟ್ ಸ್ಟೇಡಿಯಂ ತರ್ತಾ ಇದ್ದೀರಿ, ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂ ಬಂದಿದೆ, ಆಮೇಲೆ ತುಮಕೂರು ಸ್ಟೇಡಿಯಂ ಅನ್ನ ನೀವೇ ಮುಂದೆ ನಿಂತ್ಕೊಂಡು ಮಹಾತ್ಮ ಗಾಂಧಿ ಸ್ಟೇಡಿಯಂ ಅನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಚೆನ್ನಾಗಿ ಮಾಡಿಕೊಟ್ಟಿದ್ದೀರಿ, ಆಮೇಲೆ ಟೆನ್ನಿಸ್ ಕೋರ್ಟ್ ಮಾಡಿಕೊಟ್ಟಿದ್ದೀರಿ, ಇವೆಲ್ಲ ಮಾಡಿದ್ದೀರಿ, ನಿಮ್ಮ ಹೆಸರು ಇಡ್ತೀವಿ ಅಂದ್ರೆ ನಾವು ನಿಮಗೆ ಬಿಟ್ಟಿದ್ದಪ್ಪ ಅದು ಅಂತ ಹೇಳಿದೆ. ಅದಕ್ಕೆ ಅವರು ಓ ಪರಮೇಶ್ವರ್ ರಾಜಕೀಯ ಮಾಡಕ್ ಹೋದ್ರೆ ಮಹಾತ್ಮ ಗಾಂಧಿ ಸ್ಟೇಡಿಯಂ ಚೇಂಜ್ ಮಾಡೋಕ್ಕಾಗತ್ತಾ? ಅದೆಲ್ಲ ತಪ್ಪು ಕಲ್ಪನೆ. ಅದೇನೋ ಒಂದು ಶೆಡ್ಡಿ ಅಲ್ಲ ರೀ, ನಾನ್ ಮಾಡಿರೋ ಕಾಂಟ್ರಿಬ್ಯೂಷನ್ಗೆ ಆ ಶೆಡ್ಡಿಗೆ ಒಂದು ಹೆಸರಿಡ್ತಾರೆ ಅಂದ್ರೆ ಇವ್ರಿಗೆ ಹೊಟ್ಟೆ ಉರಿ ಅಂದ್ರೆ ನಾನೇನಪ್ಪ ಮಾಡ್ಬೇಕು?
ಇನ್ನು ಬಿಜೆಪಿ ರಾಷ್ಟ್ರೀಯ ವಕ್ತಾರ ಶಹಜಾದ್ ಪೂನಾವಾಲಾ ಕೂಡ ಇದಕ್ಕೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅವರೇನ್ ಮಾತನಾಡಿದ ನೋಡೋಣ.
कांग्रेस का हिपोक्रेसी और पाखंड सामने आ चुका है। कांग्रेस पार्टी दूसरों पर आरोप लगाती है कि महात्मा गांधी का नाम हटा दिया, जबकि VB G RAM जी एक नया बिल था। पर खुद कांग्रेस पार्टी कर्नाटका में तुमकुरु में एक स्टेडियम का नाम महात्मा गांधी के नाम से हटाकर जी परमेश्वर के नाम पे कर देती है और जी परमेश्वर जी ने माना भी है। क्या वो खिलाड़ी है क्या? कांग्रेस हमेशा एक परिवार के चक्कर में अनेकों लोगों को अनदेखा करती है। 450 स्कीम उसने एक परिवार के नाम पर रखी।
ಇದೆಲ್ಲದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ಎಂದಿನಂತೆ ನನ್ನ ಕಲಿಗಾಗಿರುವಂಥ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂಥ ಚಿದಾನ್ ಪಟೇಲ್ ಜಾಯ್ನ್ ಆಗಿದ್ದಾರೆ. ಪಟೇಲ್ರ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಪೃಥ್ವಿ.
ಪಟೇಲ್ರ, ಯಾವ ರೀತಿಯಾಗಿ ಒಂದೊಂದು ವಿಚಾರವನ್ನ ತಿರುಚಬಹುದು ಅನ್ನುವಂಥದ್ದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಕಾಣಿಸುತ್ತೆ. ಅಲ್ಲಿ ಮಹಾತ್ಮ ಗಾಂಧೀಜಿಯವರ ಹೆಸರಿದೆ, ಒಳಾಂಗಣ ಕ್ರೀಡಾಂಗಣಕ್ಕೆ ಪರಮೇಶ್ವರ್ ಅವರ ಹೆಸರನ್ನ ಇಡಲಾಗಿರುವಂಥದ್ದು. ಅದನ್ನ ರಾಷ್ಟ್ರೀಯ ಮಟ್ಟಕ್ಕೆ ತಗೊಂಡೋಗಿ ಯಾವ ರೀತಿಯಾಗಿ ಒಬ್ಬರು ಮಾತನಾಡ್ತಾ ಇದ್ರು ಬಿಜೆಪಿಯ ರಾಷ್ಟ್ರೀಯ ವಕ್ತಾರರು, ಮತ್ತೆ ಇಲ್ಲೂ ಕೂಡ ಅದನ್ನ ಡೈವರ್ಟ್ ಮಾಡುವಂತ ಕೆಲಸ ಮತ್ತು ಒಂದ್ ಕಡೆ ಸಮರ್ಥನೆ ಹೇಗೆ ನೋಡ್ತಾ ಇದ್ದೀರಾ?
ಸದ್ಯ ಈಗ ದೇಶಾದ್ಯಂತ ಚರ್ಚೆಯಲ್ಲಿರ್ತಕ್ಕಂಥದ್ದು ಮಹಾತ್ಮ ಗಾಂಧಿ ಹೆಸರಲ್ಲಿರ್ತಕ್ಕಂಥ ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಹೆಸರನ್ನು ತೆಗೆದು ಹೊಸ ಹೆಸರನ್ನು ನಾಮಕರಣ ಮಾಡಿರೋದು ಈಗ ದೇಶಾದ್ಯಂತ ದೊಡ್ಡ ಚರ್ಚೆ ಆಗಿರ್ತಕ್ಕಂಥದ್ದು. ಮತ್ತು ಯಾಕೆ ಮಹಾತ್ಮ ಗಾಂಧಿ ಹೆಸರನ್ನು ತೆಗೆದರು ಅನ್ನೋದು ಕೂಡ ಹಲವಾರು ಪ್ರಶ್ನೆಗಳು ಉದ್ಭವ ಆಗಿರ್ತಕ್ಕಂಥ. ಇದನ್ನು ಕಾಂಗ್ರೆಸ್ ಅತಿ ದೊಡ್ಡ ಅಭಿಯಾನವಾಗಿ ಮಾಡಲಿಕ್ಕೆ ತೀರ್ಮಾನ ಮಾಡಿರ್ತಕ್ಕಂಥ. ಇದರ ಭಾಗವಾಗಿ ಕರ್ನಾಟಕದಲ್ಲೂ ಕೂಡ ಇದೇ ಜನವರಿ 26ರಿಂದ ಫೆಬ್ರವರಿ 2ರವರೆಗೆ ಅತಿ ದೊಡ್ಡ ಹೋರಾಟವನ್ನು ಮಾಡಲಿಕ್ಕೆ ತೀರ್ಮಾನ ಮಾಡಿರ್ತಕ್ಕಂಥದ್ದು. ಮತ್ತು ವಿಧಾನಸಭೆ ಅಧಿವೇಶನದಲ್ಲಿ 2 ದಿನ ವಿಶೇಷವಾಗಿ ಚರ್ಚೆಗೆ ಕೂಡ ಸರ್ಕಾರ ಇಟ್ಕೊಂಡಿರ್ತಕ್ಕಂಥದ್ದು. ಹಾಗಾಗಿ ವಿಧಾನಸಭೆ ವಿಶೇಷ ಅಧಿವೇಶನ ಕರಲಿಕ್ಕೆ ನಾಳೆ ಸಚಿವ ಸಂಪುಟ ಸಭೆಯಲ್ಲಿ ದಿನಾಂಕವನ್ನು ಫಿಕ್ಸ್ ಮಾಡ್ತಿರ್ತಕ್ಕಂಥದ್ದು. ಇದು ಒಂದು ಭಾಗ. ಮತ್ತೊಂದು ಕಡೆ ಮಹಾತ್ಮ ಗಾಂಧಿ ಹೆಸರನ್ನು ಮತ್ತು ಈ ದೇಶದ ಅನೇಕ ದೇಶಕ್ಕಾಗಿ ಪ್ರಾಣ ತೆತ್ತಂಥವ್ರನ್ನ, ಸ್ವಾತಂತ್ರ್ಯ ಹೋರಾಟಗಾರರನ್ನ, ದೇಶಕ್ಕಾಗಿ ತನ್ನದೇ ಆದ ಕೊಡುಗೆ ಮಾಡಿದಂಥವ್ರನ್ನ ಅನೇಕ ಹೆಸರುಗಳನ್ನು ಭಾಳಷ್ಟು ಕಡೆ ಬದಲಾವಣೆ ಮಾಡಿರ್ತಕ್ಕಂಥದ್ದು ನಮ್ಮ ಕಣ್ಮುಂದೆ ಇರ್ತಕ್ಕಂಥದ್ದು. ನಿಮಗೆ ಗೊತ್ತಿರಲಿ, ತುಮಕೂರ್ದು ಇಶ್ಯೂ ಈ ಕಾರಣಕ್ಕಾಗಿ ಇದು ಇವತ್ತು ವಿವಾದಕ್ಕೆ ತಿರುಗಿರ್ತಕ್ಕಂಥದ್ದು. BJPಯ ರಾಷ್ಟ್ರೀಯ ವಕ್ತಾರರ ಈಗಾಗಲೇ ಪ್ರಶ್ನೆಯನ್ನು ಮಾಡಿರ್ತಕ್ಕಂಥದ್ದು ಮತ್ತು ಪರಮೇಶ್ವರ್ ಕೂಡ ರಿಯಾಕ್ಷನ್ ಮಾಡಿರ್ತಕ್ಕಂಥದ್ದು.
ಹ್ಮ್
ನಿಮಗೆ ಗೊತ್ತಿರಲಿ, ಬೇಸಿಕಲಿ ಪರಮೇಶ್ವರ್ ಕೂಡ ಒಬ್ಬ ನ್ಯಾಷನಲ್ ಅಥ್ಲೀಟ್ ಕೂಡ ಹೌದು ಮತ್ತು ಕ್ರೀಡೆ ಅವರು ಕೂಡ ಕ್ರೀಡೆಗಳಲ್ಲಿ ಹೆಚ್ಚು ಆಸಕ್ತಿ ಇರ್ತಕ್ಕಂಥವ್ರು ಮತ್ತು ಕ್ರೀಡಾ ಜಗತ್ತನ್ನು ಅವರು ನೋಡಿದಂಥವ್ರು.
ಹ್ಮ್ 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 ಹ್ಮ್
ನ್ಯಾಷನಲ್ ಅಥ್ಲೀಟ್ ಅಂದರೆ ನಿಮಗೆ ಗೊತ್ತಿರ್ಬೋದು, ಜೊತೆಗೆ ಕ್ರೀಡಾ ಸ್ಫೂರ್ತಿ ಕೂಡ ಇರ್ತಕ್ಕಂಥ. ಹಾಗಾಗಿ ನಿಮಗೆ ತುಮಕೂರಂಥ ಜಿಲ್ಲಾ ಕೇಂದ್ರದಲ್ಲಿ ರಾಜ್ಯ ಮತ್ತು ಕೇಂದ್ರದ ಪುರಸ್ಕೃತ ಯೋಜನೆ ಸ್ಮಾರ್ಟ್ ಸಿಟಿ ನಿಮಗೆ ಗೊತ್ತಿರಲಿ, not only ಅದು ಕೇಂದ್ರ ಸರ್ಕಾರದಿಂದ ಮಾತ್ರ ಹಣ ಬರೋದಿಲ್ಲ, ಅದು ಕೇಂದ್ರ ಸರ್ಕಾರದ 40 ರೂಪಾಯಿ ಆದರೆ ರಾಜ್ಯ ಸರ್ಕಾರದ 60 ರೂಪಾಯಿ ಇದೆ.
ಹ್ಮ್ ಹ್ಮ್ ಹ್ಮ್
60 ಕೋಟಿ ವೆಚ್ಚದಲ್ಲಿ ತುಮಕೂರಿನಲ್ಲಿ ನಿಮಗೆ ಅವ್ರು ಹೇಳಿದ್ರು ಟೆನ್ನಿಸ್ ಕೋರ್ಟಿಂದ ಹಿಡಿದು ಕಾಂಪ್ಲೆಕ್ಸ್ಗಳಿಂದ ಹಿಡಿದು ಅದ್ಭುತವಾಗಿ ಮಾಡಿದ್ದಾರೆ. ಅಂದರೆ ಅದು ಕೂಡ ಅತ್ಯಾಧುನಿಕವಾಗಿ ಮಾಡಿರ್ತಕ್ಕಂಥದ್ದು. ಮತ್ತು ಅವರು ಕೂಡ ಸ್ಪೋರ್ಟ್ಸ್ ಮ್ಯಾನ್ ಆಗಿದ್ದರಿಂದ ಹಾಗಾಗಿ ಪರಮೇಶ್ವರ ಆ ರಿಸ್ಕನ್ನು ತೆಗೆದುಕೊಂಡು 60 ಕೋಟಿ ವೆಚ್ಚದಲ್ಲಿ ಮಾಡೋದು ಅಷ್ಟು ಸುಲಭ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಕಡೆ ಗ್ಯಾರಂಟಿಗೆ ದುಡ್ಡು, ಜಿಲ್ಲಾ ಮಟ್ಟದ ಗ್ಯಾರಂಟಿಗೆ ದುಡ್ಡಿಲ್ಲ, ಗ್ಯಾರಂಟಿ ಕಾರಣ ದುಡ್ಡಿಲ್ಲ ಅಂತಿದಾರಲ್ಲ, ಹಲವು ಕಡೆ ಈ ಥರ ಯೋಜನೆಗಳು ನಿರಂತರವಾಗಿ ನಡೀತಿರ್ತಕ್ಕಂಥದ್ದು.
ಅದು ಜಿಲ್ಲಾ ಮಟ್ಟದಲ್ಲಿ 60 ಕೋಟಿ ಅಂದ್ರೆ ದೊಡ್ಡ ಅಮೌಂಟ್ ಅದು.
ಆದರೆ ಈ ಸರ್ಕಾರಕ್ಕೆ ಪ್ರಚಾರ ಮಾಡ್ಕೊಳ್ಳೋಕೆ ಬರ್ತಿಲ್ಲ ಅನ್ನೋದು ಇವರ ದುರಂತ. ಇವರ ಒಂದು ಈ ಪವರ್ ಶೇರಿಂಗು ಕಚ್ಚಾಟದಲ್ಲಿ ಇವರು ಮಾಡದಂತೂ ಮರ್ತೋಗ್ತದೆ, ಅದು ಗ್ಯಾರಂಟಿ ಮಾತ್ರ ಕಣ್ಣಿಗೆ ಕಾಣ್ತಿರ್ತಕ್ಕಂಥದ್ದು. ಜೊತೆಗೆ ಈಗ ಭಾರತೀಯ ಜನತಾ ಪಕ್ಷ ತುಮಕೂರಿನ ಘಟಕ ದೊಡ್ಡ ಮಟ್ಟದ ವಿರೋಧ ವ್ಯಕ್ತಪಡಿಸಿರ್ತಕ್ಕಂಥದ್ದು ನಾವು ಗಮನಿಸಿದ್ವಿ. ನಾವು ವಾಸ್ತವವನ್ನು ಮಾತಾಡಬೇಕಾಗುತ್ತೆ.
ಯಾರು ಏನೇ ಆರೋಪಗಳು ಮಾಡಿದ್ರು ಕೂಡ ನಾ ಕಣ್ಣಾರೆ ನೋಡಿ ಕೂಡ ಅದನ್ನು ವಿಶ್ಲೇಷಣೆ ಮಾಡಬೇಕಾಗಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಇಡೀ ಕ್ರೀಡಾಂಗಣದ ಹೆಸರು ಮಹಾತ್ಮ ಗಾಂಧಿ ಕ್ರೀಡಾಂಗಣ ಅಂತಲೇ ಇರ್ತಕ್ಕಂಥದ್ದು. ಮತ್ತು ಕ್ರೀಡಾಂಗಣದ ಒಳಾಂಗಣ ನವೀಕರಣ ಮಾಡಿರ್ತಕ್ಕಂಥ 60 ಕೋಟಿ ವೆಚ್ಚ ಮಾಡಿರ್ತಕ್ಕಂಥ, ಅದಕ್ಕೆ ಡಾಕ್ಟರ್ ಜಿ ಪರಮೇಶ್ವರ್ ಹೆಸರು ಇಟ್ಟಿರ್ತಕ್ಕಂಥದ್ದು. ಸಾಮಾನ್ಯವಾಗಿ ಪರಮೇಶ್ವರ್ ಹೋಗಿ ಅಧಿಕಾರಿಗಳನ್ನ ಕೇಳಿಲ್ಲ. ಇಷ್ಟೆಲ್ಲ ಕಷ್ಟಪಟ್ಟು ಗೌರ್ಮೆಂಟ್ ದುಡ್ಡು ತಂದು ಈ ಗ್ಯಾರಂಟಿ ಸ್ಕೀಮ್ಗಳ ನಡುವೆ ಕೂಡ ಸುಮಾರು 60 ಕೋಟಿ ಅಂತೇಳಿದ್ರೆ ಸುಮಾರು 36-40 ಕೋಟಿ ಹಣ ತರೋದು ಅಷ್ಟು ಸುಲಭ ಅಲ್ಲ. ಸುಮಾರು 36 ಕೋಟಿ ಹಣವನ್ನು ತಂದು ಸುಸಜ್ಜಿತವಾಗಿ ಇಡೀ ತುಮಕೂರಿನ ಅಲ್ಲಿರ್ತಕ್ಕಂಥ ಯುವಕರಿಗೆ ಅನುಕೂಲ ಆಗಲಿ ಅಂತ ಈ ಕ್ರೀಡಾಂಗಣ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಅಲ್ಲಿ ಅಧಿಕಾರಿಗಳ ಹೆಸರಿಟ್ಟಿರ್ತಕ್ಕಂಥದ್ದು. ಆ ಅಧಿಕಾರಿಗಳ ಹೆಸರಿಟ್ಟಂಥ ಸಂದರ್ಭದಲ್ಲಿ ಕೂಡ ಇವರು ಮುಜುಗರಕ್ಕೊಳಗೆ ಯಾಕೆ ನನ್ನ ಹೆಸರಿಟ್ರಿ ಅಂತ ಹೇಳಿರ್ತಕ್ಕಂಥದ್ದು. ಸದ್ಯ ಈಗ ವಿವಾದದ ಕೇಂದ್ರ ಬಿಂದು ಆಗಿರ್ತಕ್ಕಂಥದ್ದು ನಾನು ಹೇಳಿದಾಗ ನಿಮಗೆ ನರೇಗಾ ಹೆಸರು ಚೇಂಜ್ ಮಾಡಿದ್ದಕ್ಕೆ ಈಗ ದೇಶಾದ್ಯಂತ ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷಗಳು ದೊಡ್ಡ ಹೋರಾಟವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು, ಅಭಿಯಾನ ಮತ್ತು ಆಂದೋಲನ ಮಾಡಿದ್ರಿಂದ ಇದಕ್ಕೀಗ ತಳುಕು ಹಾಕಿರ್ತಕ್ಕಂಥದ್ದು. ಈಗಾಗಲೇ ಪರಮೇಶ್ವರ್ ಹೇಳಿರ್ತಕ್ಕಂಥದ್ದು ಇದನ್ನು ಹುಚ್ಚರು ಈ ಥರ ಇದು ಮಾಡೋದು, 60 ಕೋಟಿ ವೆಚ್ಚ ಮಾಡಿದ್ವಿ, ಮಹಾತ್ಮ ಗಾಂಧಿ ಹೆಸರು ಚೇಂಜ್ ಮಾಡೋದಕ್ಕೆ ಅಷ್ಟು ಸುಲಭನ, ಮತ್ತು ನಾವು ಮಹಾತ್ಮ ಗಾಂಧಿ ನೆರಳಲ್ಲೇ ಇರ್ತಕ್ಕಂಥವ್ರು ಮತ್ತು ಮಹಾತ್ಮ ಗಾಂಧಿಗೆ ಅನ್ಯಾಯ ಆಗಿದೆ ಅಂತೇಳಿ ನರೇಗಾ ಹೆಸರನ್ನು ಕೈ ಬಿಟ್ಟರು ಅಂತೇಳಿ ನಾವು ಹೋರಾಟ ಮಾಡ್ತಿರ್ತಕ್ಕಂಥವ್ರು ಈ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಅಂತ ಹೇಳಿರ್ತಕ್ಕಂಥದ್ದು.
ಹ್ಮ್ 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 ಹ್ಮ್
ಈಗ ಸದ್ಯಕ್ಕೆ BJPಗೆ ವಿರೋಧವನ್ನು ಮಾಡಬೇಕು, ವಿರೋಧವನ್ನು ಮಾಡೋದು ಕೂಡ ಅದು ತಾತ್ವಿಕ ವಿರೋಧ ಇರಬೇಕು. ಆ ಮುಖಾಂತರ ಎಲ್ಲ ಒಂದು ಕಡೆ ಈಗ ಇಡೀ
ಅಲ್ಲೇ ವಿಷಯಾಂತರ ಮಾಡಿ ಅಲ್ಲ, ಅದನ್ನ ಕಂಪ್ಲೀಟಾಗಿ ತಿರ್ಚುವಂತ ಕೆಲಸ ಮಾಡಬಾರ್ದು. ಶಹಬಾಜ್ ಪೂನಾವಾಲ ಮಾಡ್ತಾ ಮಹಾತ್ಮ ಗಾಂಧೀಜಿಯವರ ಹೆಸರನ್ನೇ ತೆಗೆದ್ಬಿಟ್ಟು ಪರಮೇಶ್ವರ್ ಅವರ ಹೆಸರನ್ನೇ ಇಟ್ಟಿದ್ದಾರೆ ಅಂತ ಹೇಳಿ ಅಟ್ಲೀಸ್ಟ್ ಒಂದು ಸ್ವಲ್ಪ ತಿಳ್ಕೊಂಡಾದ್ರೂ ಮಾತಾಡ್ಬೇಕು ತಾನೆ. ಸುಮ್ಮನೆ ಆರೋಪ ಮಾಡಬೇಕು ಅನ್ನೋ ಕಾರಣಕ್ಕೆ ಆರೋಪ ಮಾಡೋದಲ್ಲ.
ಬಹುಶಃ ಅದು ತುಮಕೂರು BJP ಘಟಕದವರು ಯಾವ ರೀತಿ ಮಾಹಿತಿ ಕೊಟ್ಟರು ಗೊತ್ತಿಲ್ಲ. ಅಲ್ಲಿ ಮಹಾತ್ಮ ಗಾಂಧಿ ಹೆಸರಿದೆ, ಇಡೀ ಕ್ರೀಡಾಂಗಣದ ಹೆಸರು ಮಹಾತ್ಮ ಗಾಂಧಿ. ಒಳಾಂಗಣದಲ್ಲಿ ಒಂದು ಇಂಡೋರ್ನ ಒಂದು 60 ಕೋಟಿ ವೆಚ್ಚದಲ್ಲಿ ಅಲ್ಲಿ ಸುಸಜ್ಜಿತವಾಗಿ ನಿರ್ಮಾಣ ಮಾಡಿದ್ದಕ್ಕೆ ಡಾಕ್ಟರ್ ಜಿ ಪರಮೇಶ್ವರ್ ಹೆಸರಿಟ್ಟಿರ್ತಕ್ಕಂಥದ್ದು. ಬಟ್ಟು ಡಾಕ್ಟರ್ ಜಿ ಪರಮೇಶ್ವರ್ ನಾನು ಹೇಳಿದಾಗ ನಿಮಗೆ ಅವರು ಕೂಡ ಸ್ಪೋರ್ಟ್ಸ್ ಮ್ಯಾನ್ ಆಗಿರ್ತಕ್ಕಂಥವ್ರು, ಅವರು ನ್ಯಾಷನಲ್ ಅಥ್ಲೀಟ್ ಆಗಿರ್ತಕ್ಕಂಥದ್ದು. ಮತ್ತು ಈ ಥರ ವಿಚಾರದಲ್ಲಿ ಪರಮೇಶ್ವರು ಸೌಮ್ಯ ಸ್ವಭಾವ, ಅವ್ರ ಬಗ್ಗೆ ತುಂಬ ಜನಕ್ಕೆ ಗೊತ್ತಿಲ್ಲ.
ಓಕೆ.
ಆತ is a gentleman, Parameshwar is a gentleman. ಬೇರೆ ಥರ ವಿವಾದಕ್ಕೆ ಎಡೆ ಮಾಡಿ ಕೊಡ್ತಕ್ಕಂಥದ್ದು ಮತ್ತು ವಿವಾದ ಮಾಡುವಂಥದ್ದು ಎಲ್ಲ ಒಂದು ಕಡೆ ಒಂದು 2-3 ಸರಿ ಟಂಗ್ ಸ್ಲಿಪ್ ಆಗಿ ಬೇರೆ ಮಿಸ್ ಆಗಿದೆ, ಅದಕ್ಕೂ ಕೂಡ ಅವರು ಬಹಿರಂಗವಾಗಿ ಕ್ಷಮೆ ಯಾಚಿಸ್ತಾರೆ.
ಹ್ಮ್ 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 ಹ್ಮ್
ನಿಮ್ಗೆ ಯಾರನ್ನೇ ಕೇಳಿ ಪರಮೇಶ್ವರು ಹೋಮ್ ಮಿನಿಸ್ಟರ್ ಇದ್ದರೂ ಕೂಡ ಸಜ್ಜನ. ಈಗ ಹೋಮ್ ಮಿನಿಸ್ಟರ್ ಇದ್ದಂಥವ್ರು ಹೊಡೀರಿ ಬಡೀರಿ ಅಂತ ಇರೋಕ್ಕಾಗಲ್ಲ. ಹೋಮ್ ಮಿನಿಸ್ಟರ್ ಹಂಗೆ ಇರಬೇಕು, ಸೌಮ್ಯವಾಗೇ ಇರಬೇಕು ಹೋಮ್ ಮಿನಿಸ್ಟ್ರು.
ಓಕೆ.
ಹೋಮ್ ಮಿನಿಸ್ಟ್ರು ಎಲ್ಲ ಒಂದು ಕಡೆ ಪರೋಡಿ ಥರ ಆದರೆ ಪೊಲೀಸರಿಗೆ ಅವ್ರು ನೋಡಿರಿ ಇವ್ರು ನೋಡಿರಿ ಅವ್ರನ್ನ ಅರೆಸ್ಟ್ ಮಾಡಿ ಅಂತ ಹಾಕ್ತಾರೆ, ಅದು ಬೇರೆ ವಿಭಾಗ.
ಹ್ಮ್ ಹ್ಮ್
ಆದರೆ ತುಮಕೂರಿನ ಈ ಕ್ರೀಡಾಂಗಣ ವಿಚಾರ ಈ ಮಟ್ಟಕ್ಕೆ ವಿವಾದಕ್ಕಾಗಿದ್ದು ಯಾಕೆ ಅನ್ನೋದು ಪ್ರಶ್ನೆ ಆಗಿರ್ತಕ್ಕಂಥ, ಎಲ್ಲವನ್ನೂ ಕೂಡ ರಾಜಕೀಯ ದೃಷ್ಟಿಯಿಂದ ನೋಡಬಾರ್ದು ಅನ್ನೋದಕ್ಕೆ ಇದೊಂದು ಸಾಕ್ಷಿ ಇರ್ತಕ್ಕಂಥದ್ದು.
ಓಕೆ ಓಕೆ, ನೋಡೋಣ ಏನಾಗುತ್ತೆ ಅಂತ.